Cricket Mahiti Kannada YouTube ಚಾನೆಲ್ಗೆ ಸ್ವಾಗತ. 17ನೇ IPL ಆವೃತ್ತಿಯಲ್ಲಿ ಹಲವು ಆಟಗಾರರು IPL ಗೆ ವಿದಾಯ ಹೇಳಲಿದ್ದಾರೆ. ಈ ಸಾಲಿನಲ್ಲಿ dinesh karthik ಕೂಡ ಒಬ್ಬರು. ಭಾರತ ಕ್ರಿಕೆಟ್ ತಂಡದ ಹಿರಿಯ ವಿಕೆಟ್ ಕೀಪರ್ ಹಾಗೂ ಬ್ಯಾಟ್ಸ್ಮನ್ ಆದ dinesh karthik IPL ಪ್ರಾರಂಭವಾಗುವುದಕ್ಕಿಂತ ಮುನ್ನವೇ ನಿವೃತ್ತಿ ಹೇಳಲಿದ್ದಾರೆ ಎಂದು ಸುದ್ದಿಯಾಗಿತ್ತು. ಆದರೆ ಇದೀಗ dinesh karthik ರವರೇ ತಮ್ಮ ನಿವೃತ್ತಿ ವಿಚಾರವನ್ನು ಖಚಿತಪಡಿಸಿದ್ದಾರೆ. 2024ರ ಆವೃತ್ತಿಯು dinesh karthik ರವರ ಕೊನೆಯ IPL ಆಗಿರುತ್ತದೆ. ಅವರು IPL ವಿದಾಯದ ಬಳಿಕ ಕೆಲವೇ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ನಿವೃತ್ತಿ ಹೇಳಲು ನಿರ್ಧರಿಸಿದ್ದಾರೆ ಎಂದು ಬಿಸಿಸಿಐ ಮೂಲಗಳು ತಿಳಿಸಿರುವುದಾಗಿ ವರದಿಯಾಗಿತ್ತು. 38 ವರ್ಷದ dinesh karthik ರವರು 2008ರಿಂದ ಆರಂಭಗೊಂಡ IPL ನಿಂದ ಹಿಡಿದು ಎಲ್ಲಾ 16 IPL ಆವೃತ್ತಿಯಲ್ಲೂ ಆಡಿದ್ದಾರೆ. ಈ 16 ಆವೃತ್ತಿಗಳಲ್ಲಿ ಕೇವಲ 2 ಪಂದ್ಯಗಳನ್ನು ಮಾತ್ರ ಕಳೆದುಕೊಂಡಿರುತ್ತಾರೆ. ಇದುವರೆಗೂ ಒಟ್ಟು 16 ಸೀಸನ್ಗಳಲ್ಲಿ 243 IPL ಪಂದ್ಯಗಳನ್ನು ಆಡಿದ್ದು 26ರ ಸರಾಸರಿಯಲ್ಲಿ 4554 ರನ್ಗಳನ್ನು ಗಳಿಸಿದ್ದಾರೆ. ಭಾರತದ ಪರ 26 ಟೆಸ್ಟ್ ಪಂದ್ಯಗಳನ್ನಾಡಿದ್ದು 1025 ರನ್ ಗಳಿಸಿದ್ದಾರೆ. ಅದೇ ರೀತಿ ಭಾರತದ ಪರ 94 ಏಕದಿನ ಪಂದ್ಯಗಳನ್ನಾಡಿದ್ದು 1752 ರನ್ ಗಳಿಸಿರುತ್ತಾರೆ. ಇನ್ನು 60 ಇಂಟರ್ನ್ಯಾಷನಲ್ T20 ಪಂದ್ಯಗಳನ್ನಾಡಿರುವ ಕಾರ್ತಿಕ್ 686 ರನ್ ಗಳಿಸಿರುತ್ತಾರೆ. ತಮ್ಮ ನಿವೃತ್ತಿಯ ಬಳಿಕ ಕಮೆಂಟರಿ ಕ್ಷೇತ್ರದಲ್ಲಿ ಮುಂದುವರಿಯಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಮುಂದಿನ ಕ್ರಿಕೆಟ್ ಅಪ್ಡೇಟ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.